ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಈಗ ನೋಡ್ರಿ, ನಾಗರ ಪಂಚಮಿ ಬಂದತ್ರಿ ಸದ್ಯ. ಈಗ ಭಾಳ ಒಂದು ಇನ್ನು ತಿಂಗಳದಾಗ ನಾಗರ ಪಂಚಮಿ ಚಾಲು ಆಗತ್ತಿ. ಅದ್ರ ಸಲುವಾಗಿ ನಾನು ನಾಗರ ಪಂಚಮಿ ಸಲುವಾಗಿ karchikai ಮಾಡ್ತೇನೆ ರೀ. karchikai ಅದು ಯಾವುದಂದ್ರೆ ಈಗ ಸಕ್ರೆ karchikai ರೀ. ಸಕ್ರೆ ಮತ್ತು ಕೊಬ್ಬರಿ ಹಾಕಿ ಮಾಡ್ತೇನೆ ರೀ. ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದು ವಿಧಾನ ತೋರಿಸ್ತೀನಿ ರೀ. ಅದಕ್ಕೆ ನೀವು ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನಾನು ಯಾವ ರೀತಿಯಾಗಿ karchikai ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ರೀ. ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಒಂದು ಗ್ಲಾಸ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದು karchikai ಮಾಡ್ಲಿಕ್ಕೆ ರೀ. ಸ್ವಲ್ಪ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಅಟ ಬಾಂಬೆ ರವೆ ತೊಗೊಂಡೇನಿ ರೀ. ಇದು ಇದ್ರಾಗ ಮಿಕ್ಸ್ ಮಾಡ್ತೀನಿ ರೀ. ಅಂದ್ರೆ ಅದರಿಂದ ಹಗುರ ಆಕ್ಕಾವ್ರಿ. ಸ್ವಲ್ಪ ಎಣ್ಣೆ ಕಾಯ ಕಾಯಕಿಟ್ಟಿನಿ ರೀ. ಕಾದ ಎಣ್ಣೆ ಸ್ವಲ್ಪ ಸಾಟಿ ಕೊಡ್ತೀನಿ ರೀ, ಒಂದು ಚಮಚದಷ್ಟು ರೀ. ಈಗ ಇದು ಕೈಲಿ ಕೈ ಆಡಿಸ್ಬಾರ್ದು ರೀ, ಸ್ವಲ್ಪ ಸಣ್ಣ ಚಮಚೆ ತೊಗೊಂಡು ಕೈ ಆಡಿಸ್ತೀನಿ ರೀ. ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಅಗದಿ ಒಂದು ಗುಂಜಿ ಅಷ್ಟು ಹತ್ತಾರಲ್ಲ ಅಷ್ಟು ಹಾಕ್ತೀನಿ. ಹಾಕ್ಬೋದು, ಬಿಡ್ಬೋದು, ಅದು ಸ್ವಲ್ಪ ಹಾಕ್ಬೇಕು ರೀ. ಹಿಂಗೆ ಎಣ್ಣೆ ಸುಡ್ದತ್ತೇಳಿ ನಾ ಏನ್ರಿ ಇದಾಗ ಈಗ ಚಮಚೆಯಲ್ಲಿ ಕೈ ಆಡಿಸ್ತೀನಿ ರೀ, ಸ್ವಲ್ಪ ಮಿಕ್ಸ್ ಆಗುತ್ತಾನ. ಇದನ್ನು ಏನು ಮಾಡ್ತೀನಿ, ಎಷ್ಟು ನಾವು ಚಪಾತಿ ಹಿಟ್ಟಿನ ಹಿಟ್ಟು ಯಾವ ರೀತಿ ನಾದ್ಕೋತೀವೋ ಅದೇ ರೀತಿ ಇದನ್ನು ನಾನು ನಾದ್ಕೋತೀನಿ ರೀ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಈಗ ಅದೆಲ್ಲ ಗಂಟೆಲ್ಲ ಹೊಡ್ಕೋತೀನಿ ಮೊದಲು ರೀ. ಯಾಕೆ ಎಣ್ಣೆ ಹಾಕಿನಲ್ಲೇ ಸ್ವಲ್ಪ ಎಣ್ಣೆ ಸಾಟಿ ಕೊಟ್ಟಿನಿ, ಅದಕ್ಕೆ ಅಂತ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಏನೈತಿ ಮಿಕ್ಸ್ ಆತಂದ್ರೆ ಸ್ವಲ್ಪ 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 ನೀರು ಹಾಕ್ಕೊಳ್ರಿ, ಭಾಳ ಹಾಕಂಗಿಲ್ಲ ರೀ. ಅಷ್ಟಷ್ಟು ನೀರು ಹಾಕ್ಕೊಂಡು ಗಟ್ಟಿ ಹಂಗೆ ಕಲ್ಸ್ಕೋಬೇಕು ರೀ. ಗಟ್ಟಿ ಆಗ್ಬೇಕ್ರಿ, ಅದು ಅಳಕಾಗಬಾರ್ದು. ನೀರು ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಹಾಕೋಬೇಕು ರೀ. ಪೂರ್ತಿ ಗಟ್ಟಿಯಾಗಿ ತೋರಿಸ್ತೀನಿ ರೀ ಈಗ ಮತ್ತೆ. ಹಾಂ ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಗಟ್ಟಿ ಕಲಸ್ಕೋಬೇಕು ರೀ. ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿನೇ ಬೇಕು ರೀ karchikaiಗೆ. ಈಗೇನು ಮಾಡ್ತೀನಿ, ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ ರೀ. ಒಳಗೆ ರವೆ ಹಾಕಿನ್ರೆ ಸ್ವಲ್ಪ ಅದು ಇದಾಗುತ್ತಾನ ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ ರೀ. ಸ್ನೇಹಿತರೆ, ಸಕ್ಕರೆ ಒಂದು ಗ್ಲಾಸ ರೀತಿ ಆಗಲೇ ಅಳತಿ ಮಾಡಿ ಹಿಟ್ಟಲೇನೆ ಒಂದು ಗ್ಲಾಸ ಸಕ್ಕರೆ ರೀತಿ ಮಿಕ್ಸರ್ ಮಿಕ್ಸರ್ ಹಚ್ಚೀನಿ ರೀ. ಅದನ್ನು ಇದಕ್ಕೆ ಇದಕ್ಕೆ ಹಾಕ್ತೇನೆ ರೀ. ಈಗ ಭಾಳ ಸಣ್ಣ ಆಗ್ಬೇಕಂತೇನಿಲ್ಲ, ನಡೀತದೆ ರೀ ಸಾ ಹೆಂಗಿದ್ರು. ಆಮೇಲೆ ಸ್ವಲ್ಪ ನೋಡಿರಿ ಕೊಬ್ಬರಿ, ಒಣ ಕೊಬ್ಬರಿ ಇದನ್ನ ಏನು ಮಾಡೀನಿ ರೀ, ಸಣ್ಣಗೆ ಹೆರಿದು ಸ್ವಲ್ಪ ಬಿಸಿ ಮಾಡೀನಿ ರೀ, ಸ್ವಲ್ಪ ಹಾರ್ಡತ್ತ ಇದನ್ನು ಕೂಡ ಇದಕ್ಕೆ ಹಾಕೋತೀನಿ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಟೀನಿ ರೀ. ಏಲಕ್ಕಿ ಪೌಡ್ರ್ ಹಾಕೋತೀನಿ ರೀ. ಆಮೇಲೆ ಕ ಇದು ನೋಡಿರಿ ಬಿಳಿ ಎಳ್ಳ, ಅವು ಕೂಡ ಒಂದು ಎರಡು ಮೂರು ಸ್ಪೂನ್ ಅಷ್ಟು ಅದಾವ ರೀ, ಹಾಕಿಡ್ತೀನಿ ರೀ. ಈಗ ಏನು ಮಾಡ್ಬೇಕು, ಎಲ್ಲನೂ ಚೆನ್ನಾಗಿ ಕಾಡಿಸ್ಕೋಬೇಕು ರೀ. ಈಗ ಹಿಂಗೆ ಮಿಕ್ಸ್ ಮಾಡ್ಬೇಕು ರೀ.
ಈ ರೀತಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಅದು. ಇದು ಸಕ್ಕರೆ karchikai ರೀ. ಸಕ್ಕರೆ, ಏಲಕ್ಕಿ, ಕೊಬ್ಬರಿ, ಇದು ಎಳ್ಳು ಹಾಕಿದಂಥ karchikai ರೀ ಇದು. ಈಗ ನೋಡ್ರಿ ಎಲ್ಲ ಮಿಕ್ಸ್ ಆತು ನೋಡ್ರಿ. ಈಗ ಇನ್ನು ಹತ್ತು ಹತ್ತು ನಿಮಿಷ ಆದಿಂದ ಹಿಟ್ಟು ನೆನೆದಿಂದ ಮುಂದಿನ ಪ್ರಕ್ರಿಯೆ ಚಾಲೂ ಮಾಡ್ತೀನಿ ರೀ. ಹಾಂ ನೋಡಿರಿ ಸ್ನೇಹಿತರೆ, ಈಗ ಏನು ಮಾಡ್ತೀನಿ, ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊತೀನಿ ರೀ. ಈಗ ಈ ರೀತಿ ನೋಡ್ರಿ, ಈ ರೀತಿ ನೀವು ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋಬೋದು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋಬೋದು. ನಾ ಸಣ್ಣ ಮಾಡಾಕತ್ತೀನಿ ರೀ. ನಿಮ್ಗೆ ಬೇಕಾದ್ರೆ ದೊಡ್ಡ ಸೈಜ್ ಬೇಕಾದ್ರೆ ಸ್ವಲ್ಪ ಉಳ್ಳಿ ದೊಡ್ಡ ಸೈಜ್ ಮಾಡ್ಕೋಬೋದು ರೀ. ಈ ರೀತಿ ಎಲ್ಲ ನಾನು ಕಟ್ ಮಾಡಿ ಉಳ್ಳಿ ಮಾಡ್ಕೋತೀನಿ ರೀ. ಮಾಡ್ಕೊಂಡು ಲಟ್ಟಿಸ್ತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಹಿಂಗೆ ಉಳ್ಳಿ ಹಾಕೊಂಡಿನಿ. ತಳಗ ಮೇಲೆ ಸ್ವಲ್ಪ ಇದು ಮಾಡ್ಕೊಂಡು ಸಾವಕಾಶ ಏನು ರೀ ಎಷ್ಟು ಅಗಲಬೇಕು ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಹಚ್ಕೊಂಡು ಈ ರೀತಿ ಲಟ್ಸ್ಕೋಬೇಕ್ರಿ. ಹಿಂಗೆ ಲಟ್ಸ್ಕೊಂಡು ನಮಗೆ ಸ್ವಲ್ಪ ಉದ್ದ ಎಲೆ ಹೆಚ್ಚಿಟ್ಕೊಂಡು ಚಲೋ ರೀ ಅಗಲಾಗಿ. ಮತ್ತು ಭಾಳ ದಿಪ್ಪ ಮಾಡಬೇಡ್ರಿ, ಎಲೆ ತೆಳಗಿರ್ಬೇಕು ರೀ. ತೆಳಗಿದ್ರೆ ಚಲೋ ರೀ. ದಿಪ್ಪ ಆದ್ರೆ karchikai ದಿಪ್ಪ ಹಾಕೋರಿ ನೋಡಿರಿ. ಕೊಬ್ಬರಿ ಮತ್ತು ಸಕ್ಕರೆ ಏಲಕ್ಕಿ ಹಾಕಿ ಮಿಕ್ಸಿಂಗ್ ಮಾಡಿ ಇಟ್ಟಿನ್ರಿ, ಅದನ್ನು ಒಳಗೆ ಹಾಕಿ ಹಾಕೋತೀನಿ ನೋಡ್ರಿ. ಹಿಂಗೆ ಹಾಕೋಬೇಕ್ರಿ. ಹಿಂಗೆ ಹಾಕೊಂಡು ಏನೈತಿ ಭಾಳ ಹಾಕ್ಬೇಡ್ರಿ, ನೋಡಿ ಹಾಕ್ರಿ. ಆಮೇಲೆ ಸೈಡ ಸ್ವಲ್ಪ ಹಾಲು ಹಚ್ಬೇಕ್ರಿ ರೌಂಡಾಗಿ, ಅಂದ್ರೆ ಅದು ಹತ್ಕೊಳ್ಳೋ ಸಲುವಾಗಿ ರೀ. ಹಿಂಗೆ ನೋಡ್ರಿ, ಈ ರೀತಿಯಾಗಿ ಹಾಲು ಹಚ್ಬೇಕ್ರಿ. ಹಾಂ ಇದನ್ನೈತಿ ಸಾವಕಾಸಾಗಿ ಮಡ್ಚ್ಬೇಕ್ರಿ. ಇದನ್ನ ಮಡಚಿ ಒತ್ತಬೇಕ್ರಿ, ಕೆಳಗೆ ಒತ್ತಬೇಕ್ರಿ. ಹಾಂ ರೌಂಡಾಗಿ ಬಟ್ಲೆ ಒತ್ಕೋಬೇಕ್ರಿ, ಅಂದ್ರೆ ಜಾಯಿಂಟ್ ಆಕತ್ರಿ ಅದು. ಇಲ್ಲಾಂದ್ರೆ ಎಣ್ಣೆಗ ಬಿಚ್ಚೆಲ್ಲ ಉಚ ಇದಾಗಿಬಿಡ್ತೈತೆ ರೀ, ಎಣ್ಣೆ ಎಲ್ಲ ಇದಾಕತ್ರಿ. ಅದಕ್ಕೆ ಎಣ್ಣೆ ಹೊಡಿಬಾರ್ದು ಅಂತೇಳಿ ಗಟ್ಟಿಯಾಗಿ ಇದು ಮಾಡ್ಕೊ ಈ ರೀತಿ ಮಾಡ್ಕೋತೀನಿ ರೀ. ಈಗ ಈಗ ನೋಡಿರಿ, ಹಾಂ ಈ ರೀತಿ ನೀವು ದೊಡ್ಡ ಸಣ್ಣ ಯಾವ ಸೈಜ್ ಬೇಕು ಆ ಸೈಜ. ಹಾಂ ಇನ್ನೇನೈತಿ ತೆಗೆದ ಸೈಡ ಇಟ್ಬಿಡುದ್ರ ಅದನ್ನು. ನೋಡಿರಿ ಸ್ನೇಹಿತರೆ, ಅದೇ ರೀತಿ ಮತ್ತೊಂದು ಉಳ್ಳಿ ತೊಗೊಂಡಿನಿ. ಉಳ್ಳಿ ಮಾಡ್ಕೊಂಡು ನಾನು ಮೀಡಿಯಮ್ ಸೈಜ್ ಉಳ್ಳಿ ಹಾಕ್ಕೊಂಡೀನಿ ರೀ. ಭಾಳ ದೊಡ್ಡ ಹಾಕಿಲ್ಲ, ಸಣ್ಣ ಹಾಕಿಲ್ಲ. ನೀವು ಬೇಕಾದ್ರೆ ದೊಡ್ಡ ಮಾಡ್ಕೋರಿ, ಸಣ್ಣ ಮಾಡ್ಕೋರಿ. ಈ ರೀತಿ ಒಳಗೆ ಇಟ್ಕೊಂಡು ನೋಡಿರಿ.
ನೋಡ್ರಿ ಸ್ನೇಹಿತರೆ, ಇದು ಪೇಟ್ಯಾಗ karchikai ಒತ್ತು ಮನಿಯದ್ ಸಿಗ್ತಾವ್ರಿ, ಅದರಲ್ಲೇ ಮಾಡ್ಬೇಕ್ರಿ.
ಅದನ್ನು ಅದರಲ್ಲಿ ಹಾಕಿ ಹಾಕಿ ಮಾಡ್ಬೋದು ಈ ರೀತಿ ಈ ರೀತಿಯಾಗಿ ಅದ್ರಾಗ ಹಾಕ್ಬೇಕ್ರಿ ನೋಡಿರಿ. ಅದೇ ರೀತಿ ಕೊಬ್ಬರಿ ಅದು ಐತಿಲ್ಲ, ಅದನ್ನು ಒಳಗೆ ತುಂಬ್ಬೇಕ್ರಿ. ಅದನ್ನು ಈ ರೀತಿ ತುಂಬ್ಕೋಬೇಕ್ರಿ. ಈ ರೀತಿ ತುಂಬಿ ಮ್ಯಾಲೆ ಅದನ್ನು ಪ ಪದರ ಹಚ್ಚಿ ಬಿಡ್ಬೇಕ್ರಿ. ಹಾಂ ಎಷ್ಟು ಹಿಡಿತು ತಟ್ಟ ಹಾಕ್ರಿ, ಹೆಚ್ಚು ಹಾಕ್ಬೇಡ್ರಿ. ಈ ರೀತಿ ಒಳಗೆ ಸ್ವಲ್ಪ ನೀರು ಹಚ್ಕೋಬೇಕ್ರಿ. ಒಳಗೆ ಹಾಲು ಸ್ವಲ್ಪ ಹಚ್ಚಿ ಏನು ಮಾಡೋದು ರೀ, ಇದನ್ನು ಅದ್ರಾಗ ಮ್ಯಾಲೆ ಹಿಂಗೆ ಇಡೋದು ರೀ. ಹಿಂಗಿಟ್ಟು ಸ್ವಲ್ಪ ಕೈಲಿ ಒತ್ಕೊಳ್ಳೋದು, ಒತ್ಕೊಂಡು ತಾನೇ ಸಾಚಾದಾಗ ಇದಾಕತ್ರಿ ಅದು. ಹಾಂ ಸ್ವಲ್ಪ ದೊಡ್ಡ ಸ್ವಲ್ಪ ಕೈ ಹಿಡಿತೈತ್ರಿ ನೋಡಿರಿ. ಈ ರೀತಿ ಒತ್ತಿ ಬಿಡುದ್ರಿ. ಹಾಂ ಹಂಗೆ ಒತ್ತಿ ಒತ್ತುದ್ರಿ ಕೈಲೇ ರೀ. ಒತ್ತಿದ್ರೆ ಏನೈತಿ ಮಗ್ಲ ಏಣಿ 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 ಅಂಚ ಅಂಚ ಬರ್ತೈತೆ ರೀ. ಗರ್ಗಸ್ಗತ್ಲೆ ಕಾಣ್ತೈತಿಲ್ಲ, ಕಟ್ ಮಾಡಿದ್ದು ಗತ್ಲೆ ಬರ್ತೈತೆ ರೀ. ಹಾಂ ಈ ರೀತಿ ತೆಗೆದ್ರು ನೋಡಿರಿ. ಈ ರೀತಿ ಕಟ್ಟಾಗಿ ಹೆಚ್ಚಿಂದು ಹಿಟ್ಟು ಕಟ್ಟಾಗಿ ಬಿಡುತ್ತೆ ಅಲ್ಲೇ. ಈ ರೀತಿಯೂ ಮಾಡ್ಕೋಬೋದು ನಾವು. ಈ ರೀತಿ ಮಾಡಿ ಇಡ್ಬೋದು.
ಹಿಂಗೆ ಮಾಡಿದ್ರೆ ಸ್ವಲ್ಪ ಶೈನಿಂಗ್ ಬರ್ತೈತಿ, ಸ್ವಲ್ಪ ಶೋ ಕಾಣ್ತೈತಿ ರೀ. ನಮ್ಮ ಕಡೆ ಏನೈತಿ ಹೆಚ್ಚಾಗಿ ಹಂಗೆ ಸಾದಾ ಮಾಡ್ತಾರೆ ರೀ. karchikai ಒತ್ತಡದಾಗ ಆ ಒತ್ತಡದಾಗ ಹಾಕಿ ಒತ್ತು ಏನು ಹೆಚ್ಚಾಗಿ ಮಾಡಂಗಿಲ್ಲ, ಆದ್ರೆ ಅದೊಂದು ರೀತಿ ಮಾಡಿ ತೋರ್ಸೀನಿ ರೀ. ಈ ರೀತಿ karchikai ಲ ತುಂಬಿಟ್ಟಿನಿ ನೋಡ್ರಿ, ಲಟ್ಟಿಸಿ ಎಲೆ ಲಟ್ಟಿಸಿ ಕೆಲವು ಸಾಚದಾಗ ಹಾಕೀನಿ, ಕೆಲವು ಸಾದಾ ಮಾಡೀನಿ, ಎರಡೂ ನಮ್ಮನೆ. ಈಗ ಒಂದೊಂದೇ ಮಾಡ್ತೀನಿ, ಎಣ್ಣೆಗೆ ಕರ್ಕೋತೀನಿ ರೀ. ನೋಡಿರಿ, ಈ ರೀತಿಯಾಗಿ ಬಿಡ್ಬೇಕು ಒಳಗೆ. ಹಾಂ ಹಾಂ ನೋಡ್ರಿ, ಈಗ ಯಾವ ರೀತಿ ಉಬ್ಬಾಕತ್ತೀವಿಲ್ಲ ರೀ. ಹಾಂ, ಈಗ ತಿರುಗಿ ಹಾಕಿಬಿಡೋದು, ಒಮ್ಮೆ ಬೇದಿರ್ತೈತ್ರಿ ಅದು. ಹಾಂ ನೋಡಿರಿ, ಈಗ ಮೇ ಈ ರೀತಿಯಾಗಿ ತಿರುಗಿ ಹಾಕಿಬಿಡು ನೋಡಿರಿ. ಈಗ ತಳ ಕೆಂಪಾಗೈತಿಲ್ಲ ರೀ. ಹಾಂ ನೋಡಿರಿ, ಎರಡು ಮೇಯ ಬೇಯ ಸ್ವಲ್ಪ ಇದ್ರ ಕಲರ್ ಬರ್ಬೇಕು ರೀ, ಗೋಲ್ಡನ್ ಕಲರ್ ಬರುತ್ತಾನ ಕರ್ಕೋಬೇಕ್ರಿ, ಬೆಳಗ್ಗೆ ಮಾಡಬೇಡ್ರಿ. ಗೋಲ್ಡನ್ ಕಲರ್ ಕಲರ್ ಬಂದು ತೆಗೆದು ಬಿಡ್ರಿ. ಇಲ್ಲಿ ನೋಡಿರಿ, ಭಾಳ ಕೆಂಪಾಗನ ಅವು ಏನಕ್ಕೂ ಬಾಯಾಗ ಒಂಥರ ಇದಾಗಿಬಿಡ್ತಾವೆ. ಈಗ ನೋಡಿ ಗೋಲ್ಡನ್ ಕಲರ್ ಬತ್ತಲ್ಲ ರೀ, ಈ ರೀತಿಯಾಗಿ ಮಾಡ್ಕೋತೀನಿ ರೀ ಎಲ್ಲ. ನೋಡಿರಿ, ಇಲ್ಲಿ ನೋಡ್ರಿ, ಈಗ ಈಚೆಗೆ ಎಣ್ಣೆ ಜಾರಕ ಈ ಕಡೆ ಇದ್ರ ಹಾಳಿ ಇಟ್ಟಿನ ಪೇಪರ್ ಹಾಕೀನಿ, ಆಮೇಲೆ ಹಾಕ್ತೀನಿ. ಅದೇ ರೀತಿ ನೋಡ್ರಿ, ಮತ್ತೀಗ ಹಾಕ್ತೀನಿ ರೀ. ಈಗ ನೋಡಿರಿ, ಈ ರೀತಿಯಾಗಿ ಸ್ವಲ್ಪ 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 ಹಾಕೊಂತ ಕರ್ಕೋತ ಹೋಗ್ಬೇಕ್ರಿ. ಹಾಂ ನೋಡಿರಿ, ಈ ರೀತಿ ಆಗ ಬೇಯ್ದು ಬಿಡ್ತಾವ್ರಿ, ಆಗ ತಿರುವಿ ಹಾಕಿ ನಡೀತದೆ ರೀ. ನೋಡಿರಿ, ಹಾಂ ಸ್ವಲ್ಪ ಗೋಲ್ಡನ್ ಕಲರ್ ಆಗುತ್ತಾನೆ ಬಿಡ್ಬೇಕ್ರಿ. ಪುರಿ ಉಬ್ಬಿದಂಗೆ ಉಬ್ತಾರ್ರಿ. ಹಾಂ ನೋಡಿರಿ ಯಾವ ರೀತಿ ಆಯಿತು. ಇದೇ ರೀತಿಯಾಗಿ ಅಂತ ಕರ್ಕೋಬೇಕ್ರಿ. ಇವು ಭಾಳ ಚಲೋ ರೀ. ಇವು ಬೀರೊಳಗೆ ಬೀರ್ ರೊಟ್ಟಿ ಅಂತ ಮಾಡ್ತಾರೆ ರೀ. ಬೀರ್ ರೊಟ್ಟಿ ಒಳಗೆ ನಮ್ಮ ಕಡೆ ಏನು ಮಾಡ್ತಾರೆ, karchikai ಇಟ್ಟು ಬೀರಾಕ ರೊಟ್ಟಿ ಸಜ್ಜಿ ರೊಟ್ಟಿ ಜೊತೆ ಒಂದೊಂದು ಎರಡೆರಡು karchikai ಇಟ್ಟಿರ್ತಾರೆ ಬೀ ಬೀರಾಕ್ ರೀ. ಈಗ ನೋಡಿರಿ, ಆಗ ಭಾಳ ಇದು ರೀ, ಇದು ಟೇಸ್ಟಿ ರೀ. ಇದ್ರ ಬೆಲ್ಲದಲ್ಲಿನೂ ಮಾಡ್ಬೋದು ರೀ. ಸಕ್ಕರೆ ಹಾಕಿ ಮಾಡೀನಿ ನಾನೀಗ, ಬೆಲ್ಲ ಹಾಕಿ ಮಾಡ್ಬೋದು ರೀ. ಎಲ್ಲ ಇದೇ ರೀತಿಯಾಗಿ ಕರ್ಕೋತೀನಿ ರೀ. ಸ್ನೇಹಿತರೆ, karchikai ರೆಡಿ ಆಗೈತೆ ನೋಡ್ರಿ. ನಾವು ಮಾ ಇದು ಸ್ವಲ್ಪ ನಾಗರ ಪಂಚಮಿ ಸಲುವಾಗಿ ಮಾಡಿದ್ವಿ, ಈಗ ಈ ರೀತಿ ಮಾಡ್ಕೊಂಡಿದ್ದೀವಿ ರೀ. ನೋಡ್ರಿ, ನೀವು ನೀವು ಮನೆಯೊಳಗೆ ಮಾಡಿರಿ. ಈ ಸಕ್ಕರೆ ಮತ್ತು ಕೊಬ್ಬರಿ ಮಾ ಹಾಕಿ ದಿಂದ ಮಾಡಿದಂಥ karchikai ರೀ. ನೀವು ಈ ರೀತಿ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಮನೆಯೊಳಗೆ ಮಾಡಿ ನಮಗೆ ತಿಳಿಸ್ರಿ ರುಚಿ ರುಚಿಯನ್ನು ಯಾವ ರೀತಿ ಆಗೈತೆ ಅನ್ನೋದನ್ನು ಕಮೆಂಟ್ ಮಾಡಿರ್ತಾ ಹೇಳ್ತಾ ಇವತ್ತು karchikai ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.